ನಮಸ್ಕಾರ.
ಫಸ್ಟು ನಿನ್ನ ಹೆಸರು ಹೇಳು, ನಿನ್ನ ಹೆಸರು?
ನನ್ನ ಹೆಸರು ನಂದೀಶ್.
ನಂದೀಶ್. ಯಾವ ಊರು? ದೊಡ್ಡಬಳ್ಳಾಪುರ. ಏನು ಮೊದ್ಲೇನು ಕೆಲಸ ಮಾಡ್ತಿದ್ದೆ? ಸಿಂಗರ? ಸಿದ್ಧಗಂಗೆ ಮಠ. ಸಿದ್ಧಗಂಗೆ ಮಠದಲ್ಲಿ ಏನು ಮಾಡ್ತಿದ್ದೆ?
ದೇವಸ್ಥಾನ ಪೂಜೆ.
ದೇವಸ್ಥಾನದಲ್ಲಿ ಪೂಜಾರಿನ?
ಗಂಟೆ ಅಲ್ಲಾಡ್ಸೋದು.
ಗಂಟೆ ಅಲ್ಲಾಡ್ಸೋದು. ಎಲ್ಲಿ?
ಪವರ್.
ಎಲ್ಲಿ?
Power C.
ಎಲ್ಲಿ?
ಪವರ್ ಸಿನಿಮಾ.
ಪವರು?
ಪವರ್.
ಹಾಂ, ಹಾಡೆಲ್ಲ ಹೇಳಕ್ ಬರುತ್ತೆ. ಹೇಳು ನೋಡೋಣ, ಒಂದು ಹಾಡು ಹೇಳು.
ಎಲ್ಲ ಬರ್ಕೊಂಡು.
ಒಂದೇ ಒಂದು ಹಾಡು ಹೇಳು ಒಲಿ. ಒಂದು ಹಾಡು ಹೇಳಪ್ಪ.
ದುನಿಯರ ಜಾಗಿ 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 ದುನಿಯರ ಜಾಗಿ ಜಾಗಿ ರ ದುನಿಯರ ಜಾಗಿ ಜಾಗಿ ಅವ್ರು ಅಲ್ಲಾಡ್ತಾರೆ.
ಅವ್ರು ಅಲ್ಲಾಡ್ತವ್ರ, ಬೇಸ್ಮೆಂಟ್ ವೀಕ್ ಅವ್ರದ್ದು.
ದುನಿಯರ ಜಾಗಿ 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 ದುನಿಯರ ಜಾಗಿ ಜಾಗಿ ರ ನಮ್ ಜಾಗಿ ಸ್ಮಾರ್ಟ್ ಆಗೋದ ನಾ ದುನಿಯರ ಜಾಗಿ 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 ದುನಿಯರ ಜಾಗಿ ಜಾಗಿ ರ ದುನಿಯರ ಜಾಗಿ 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 ಅದೇ ಪವರ್.
ಇಲ್ಲ, ಪೂರ್ತಿ ಹೇಳ್ಬೇಕಪ್ಪ ನೀನು. ನಮ್ಮ ಯೋಗಿ ಸ್ಮಾರ್ಟ್ ಆಗೋದಂದ್ರೆ ಜನ ತಪ್ಪು ತಿಳ್ಕೊಬಿಡ್ತಾರೆ.
ಸ್ಮಾರ್ಟ್ ಹಾಕಿದ್ರೆ ಸಾಧನೆ ನಾ ಸಾಧಿಸ ಸುಂದರ ನೀನಾಗಿದೆ ಚಲವೇತಕ್ಕೆ ನೆಲ್ಲಾದೆಯ ನಿನ್ನನು ನಾಯಿ ಸನ್ನಿಸು ನಾದೂರೆ ನೀನು ನಾನಿನಗೆಲ್ಲದೆ ಮೀಟ್ರು ನಾನಿಂದರು ನನಗಾಗಿದೆ ನನ್ನ
ಯಾರು ಯಾವ್ದು ಕೇಳೇ ಇಲ್ವಲ್ಲ ನಾನು.
ನಾನಿ ಸನ್ನಿಸು ಚಲವೇದಕ್ಕೆ ನಿನ್ನಾದೆಯ ನಿನ್ನನು ನಾದೇ ಸನ್ನಿಸು ಸೋಲಿಲ್ಲವೇ ನಾನೇ ಸನ್ನಿಸು.
ಆಯ್ತು.
ಆದರೆ ನಾನು ಕೋಲಾರದ ದನಿಯಲಿದಿರುವೆ ನೀದಳೇಲೋ ಜನ್ಮದಲು ಗೋಕುಲ ದನಿಯಾಗಿರುವೆ ನಾ ಮುದ್ದು ಮುದ್ದು ಕಂದ ಕನ್ನಡದ ಕಂದ ನವರಿಗೆ ಇನ್ನು ಇರ್ತೀಯ ತನ್ನ ಈ ಮೌನ ಅನ್ನೋದು ಗೋಕುಲ ದನಿಯಾಗಿರುವೆ ನಾನೇ ಮೌನ ಅನ್ನೋದು ಗೋಕುಲ ದನಿಯಾಗಿರುವೆ ನಾ ಮುದ್ದು ಮುದ್ದು ಕಂದ ಕನ್ನಡದ ಬಬಲ್ ಯಾವ್ದು?
ಯಾವ್ದು ಶಂಕರಣ್ಣಂದ್ ಹೇಳು. ಅದು ಇದು ಕೀಪ್ಯಾಡ್ ಮೊಬೈಲು.
ಸ್ವಲ್ಪ ಅದು ಬೇಕು.
ಹಾ?
ಅದು ಬೇಕಿತ್ತು.
ಅದು ಕೊಡಿಸ್ತೀನಿ ಇವಾಗ, ಕೀಪ್ಯಾಡ್ ಮೊಬೈಲ್.
ಕೀಪ್ಯಾಡ್.
ಇದು ಶಂಕರಣ್ಣಂದ್ ಹೇಳು, ಶಂಕರಣ್ಣಂದ್ ಒಂದು ಹಾಡು. ಶಂಕರಣ್ಣ, ಶಂಕರಣ್ಣ.
SSP.
ಹಾ? ಅಂಬರೀಷ್ ಅಣ್ಣಂದು? ಅಂಬರೀಷ್ ಅಣ್ಣಂದು ಬರುತ್ತಾ? ಹಾ?
ಮಂಡ್ಯದ ಗಂಡು ಈ ಮುತ್ತಲಾಕಿ ತೆಗೆದುಬಿಟ್ಟಲ್ಲ.
ತೆಗ್ದು ತೆಗ್ದು, ಮಾತಾಡು ಮಾತಾಡು, ಈಗ ಹಾಡು.
ಮುತ್ತಿನ ಕಬ್ಬಿನ ಹಾಲಲ್ಲಿ ಕುಡಿದು ನಾ ಕಾವೇರಿ ನೀರನ್ನು ಕುಡಿದು ನಾ ಕಬ್ಬಿನ ಹಾಲಲ್ಲಿ ಕುಡಿದು ನಾ ಸಕ್ಕರೆ ತೀರ್ಥನ ಮರೆದು ಉಪ್ಪಿನ ಹಾಲಲ್ಲಿ ಮುರಿದು ನಾ ಮಂಡ್ಯದ ಗಂಡು.
ಕಬ್ಬಿನ ಹಾಲ, ಕಬ್ಬಿನ ಹಾಲ. ಸಕ್ಕರೆ ತೀರ್ಥ?
ಬಡ್ಡೆಗೆ ಹೋಗ್ಬಿಟ್ಟೆ ಬರ್ತೀನಿ.
ಮಂಡ್ಯದವ್ರಿಗೆಲ್ಲ ಸಕ್ಕರೆ ತೀರ್ಥ ಕುಡಿಸ್ತೀಯಲ್ಲಪ್ಪ ನೀನು.
ಎಲ್ಲಾದ್ರೂ ಬಬ್ಳ ಪಿಕ್ಕೆ ಬರ್ಬೇಕು.
ನೆಕ್ಸ್ಟ್.
ನೆಕ್ಸ್ಟ್ ಯಾವುದು?
ಪುನೀತ್ ಅಣ್ಣಂದು, ಪುನೀತ್ ಅಣ್ಣಂದು.
ಪುನೀತ್ ಅಣ್ಣಂದು ಹೇಳು, ಪುನೀತ್ ಅಣ್ಣ.
ಅದೇ.
ಅಪ್ಪು ಸರ್, ಅಪ್ಪು ಸರ್ ಹೇಳು.
ಟಿಪ್ಪೆ ಟ್ರಿಪ್ಪೆ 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 ಟ್ರಿಪ್ಪೆಡ್ತ ಸಾಗೆ ಕಡ್ಡಲ್ಲಿ ಕಾಡ್ಕಿಚ್ಚು ಬತ್ತೋದು ದೂರೆದೆ ಎಲ್ಲರ
ಶಿವರಾಜ್ ಕುಮಾರ್ ಅವರು.
ನನಗೆ ಜೀರಾಜ ಅದೇ ಬಜರಂಗಿ, ಅದೇ ಕನ್ನಡ ತುಮಕೂರು.
ಹಾ, ಬಜರಂಗಿದ್ ಬೇಡ, ಅಪ್ಪು ಸರ್ದು ಹೇಳು.
ಅಪ್ಪು ಬಸ್.
ಅದಕ್ಕೆ ಬರ್ತಾ ಇದ್ದೀರಿ.
ಅಪ್ಪು ಬಸ್ ಅಣ್ಣ.
ಇನ್ನು ಆ?
ಅಪ್ಪು ಬಸ್, ಅಪ್ಪು ಬಸ್.
ಅಪ್ಪದೇನಿರುತ್ತೆ ಅಜಯ್.
ಹ್ಞೂ, ಹಾಡು.
ಅದೇ ಬರಿ, ಅದಕ್ಕೆ ಬರೆಯಿತು.
ಅವಾಗಲೇ ಅದ ಹಾಡಿದ್ ಫಸ್ಟು.
ಬರ್ತದೆ.
ಡ್ಯಾನ್ಸ್ ಬರುತ್ತಾ?
ಡ್ಯಾನ್ಸ್ ಬರುತ್ತಾ? ಡ್ಯಾನ್ಸ್ ಎಲ್ಲ ಬರುತ್ತಾ?
ಡ್ಯಾನ್ಸು.
ಎದ್ ನಿಂತ್ಕೊ ನೋಡೋಣ, ಒಂದೇ ಒಂದು ಸ್ಟೆಪ್.
ರಾಮಾಚಾರಿ.
ಒಂದೇ ಒಂದು ಸ್ಟೆಪ್. ರಾಮಾಚಾರ್ಯ ಯಾಕೆ?
ಅದೇ.
ಎಲ್ಲ ಒಂದೇ ಒಂದು ಸ್ಟೆಪ್, ಒಂದೇ ಒಂದು ಸ್ಟೆಪ್ ಕೊಡ್ತೀನಿ ಬಾಪ, ಬಾ.
ಹಾಡುವ ಇಂಟ್ರೆಸ್ಟ್ ಬರ್ತೀನಿ.
ಬಾ ಬಾ, ಒಂದು ಸ್ಟೆಪ್. ಅಣ್ಣ ಸ್ಟೆಪ್ ಹಾಕ್ತಾರೆ, ಸೈಡ್ ಬಿಡು. ಹಾಂ, ಫುಲ್ ಇರಬೇಕು.
ಸ್ವಲ್ಪ ಸಾಕು.
ಹಾಂ.
ಏನು ನೀರು ಬೇಕಾ?
ಲಾಸ್ಟ್.
ಹಾಂ.
ಲಾಸ್ಟ್.
ಲಾಸ್ಟ್, ಹ್ಞೂ, ಲಾಸ್ಟು ಹಾಡು.
ಅದೇ ಸಾಂಗ್.
ಸಾಂಗ ಯಾವ್ದು ಹಾಡ್ತೀಯ?
ಮಿಸ್ಟರ್.
ಮಿಸ್ಟರ್ ಮಿಸ್ಟರ್ ರಾಮಾಚಾರಿ ಇದು.
ಅದೇ.
ಯಶ್ ಬಾಸ್ತು. ಹಾಂ, ತಗ, ನೀರು ನೀರು ಕುಡಿದ್ಬಿಟ್ಟು.